ರಾಜ್ಯ ರಾಜಕಾರಣಕ್ಕೆ ಡರ್ಟಿ ಸಿಡಿ ಟೀಮ್ ಎಂಟ್ರಿ ಆಗಿದೆ. ಈಗ ಮತ್ತೆ ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡ್ತಾ ಇದೆ CD politics. ರಾಜಕೀಯ ನಾಯಕರ ನಿದ್ದೆಗೆಡಿಸಿದ ಹನಿ ಜಾಲ. ಬಿಜೆಪಿ ಸರ್ಕಾರದಲ್ಲಿ ಪ್ರಭಾವಿ ವಿಕೆಟ್ ಬೀಳಿಸಿದ್ದ ಟೀಮ್ ಅಂತಹದೇ ರಣತಂತ್ರದೊಂದಿಗೆ ಮತ್ತೆ ಪಾಲಿಟಿಕ್ಸ್ಗೆ ಎಂಟ್ರಿ ಆಗಿದೆ. ವಿಧಾನಸಭೆಯ ಪಡಸಾಲೆಯಲ್ಲಿ ಜೋರಾಯಿತು ಈ ಇದರ ಬಗ್ಗೆ ಚರ್ಚೆ. ಇನ್ನು ಪ್ರಭಾವಿ ಶಾಸ ಶಾಸಕರು ಸಚಿವರೇ ಸಿಡಿ ಟೀಮ್ ಟಾರ್ಗೆಟ್ ಆಗಿದ್ದಾರೆ. ಹೇಳಿದ ಕೆಲಸ ಆದರೆ ಓಕೆ, ಇಲ್ಲ ಸಿಡಿ ಹೊರಬರುತ್ತೆ ನಿಮ್ಮ ಸಿಡಿ ಅಂತ ಭಾರಿ ಚರ್ಚೆ ಆಗ್ತಾ ಇದೆ. ಪ್ರಭಾವಿ ಶಾಸಕರು ಮತ್ತು ಸಚಿವರ ಈ ಒಂದು ಸಿಡಿ ಟೀಮ್ ಟಾರ್ಗೆಟ್ ರಾಜ್ಯ ರಾಜಕೀಯ ನಾಯಕರ ನಿದ್ದೆಗೆಡಿಸ್ತಾ ಇದೆ ಈ ಒಂದು ಹನಿ ಟ್ರ್ಯಾಪ್. ರಾಜ್ಯ ರಾಜಕಾರಣಕ್ಕೆ ಡರ್ಟಿ ಸಿಡಿ ಟೀಮ್ ಎಂಟ್ರಿಯಾಗಿದ್ದು ವಿಧಾನಸಭೆಯ ಪಡಸಾಲೆಯಲ್ಲಿ ಈ ಕುರಿತು ಭಾರಿ ಚರ್ಚೆಯಾಗುತ್ತಿದ್ದು, ಇನ್ನು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ವರಿಷ್ಠರು ಎಲ್ಲೋ ಒಂದು ಕಡೆ ಭಯ ಭೀತರಾಗಿದ್ದಾರೆ ಈ ಒಂದು ಹನಿ ಜಾಲದಿಂದಾಗಿ. ರಾಜಕೀಯ ನಾಯಕರ ನಿದ್ದೆಗೆಡಿಸ್ತಾ ಇದೆ ಈ ಒಂದು ಹನಿ ಜಾಲ. ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡ್ತಾ ಇದೆ ಈ ಒಂದು CD politics. ಇನ್ನು ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ CD politics. ಇನ್ನು ರಾಜಕಾರಣಿಗಳ ನಿದ್ದೆಗೆಡಿಸ್ತಾ ಇದೆ. ವಿಧಾನಸಭೆಯ ಪಡಸಾಲೆಯಲ್ಲಿ ಜೋರಾಗ್ತಾ ಇದೆ ಈ ಒಂದು CD politics ಬಗ್ಗೆ ಚರ್ಚೆ. ಯಾವ್ಯಾವ ಭಾಗದ ನಾಯಕರು ಇವರ ಟಾರ್ಗೆಟ್ ಗೊತ್ತಾ? ಯಾವ್ಯಾವ ಭಾಗದ ಪ್ರಭಾವಿ ನಾಯಕರು ಇವರ ಟಾರ್ಗೆಟ್ ಗೊತ್ತಾ? ಹನಿ ಟ್ರ್ಯಾಪ್ ಅಲ್ಲಿ ಯಾರ್ಯಾರು ಟಾರ್ಗೆಟ್ ಆಗಿದ್ದಾರೆ ನಿಮಗೆ ಗೊತ್ತಾ? ಇನ್ನ ತುಮಕೂರು, ಚಿತ್ರದುರ್ಗ, ಬೆಂಗಳೂರು, ಬಾಗಲಕೋಟೆ ಯಾವ ಸಚಿವರು ಆಗ್ತಾರೆ ಬಚಾವ್? ಯಾರಾಗ್ತಾರೆ ಈ ಒಂದು ಹನಿ ಟ್ರ್ಯಾಪ್ನಲ್ಲಿ ಲಾಕ್? ಯಾವಾಗ ಎಲ್ಲಿಂದ ಸಿಡಿ ಅನ್ನೋ ಭಯ ಶುರುವಾಗಿದೆ ಈಗ ಪ್ರಭಾವಿ ನಾಯಕರಿಗೆ. ಸಾರ್ವಜನಿಕ ಜೀವನ ಕಷ್ಟವಾಗಿದೆ, ಕಷ್ಟ ಅಂತಿದ್ದಾರೆ ಲೀಡರ್ಸ್. ಇನ್ನು ಸಿಡಿ ಟೀಮ್ಗೆ ಪ್ರಭಾವಿ ಸಚಿವರಿಂದಲೇ ಸಪೋರ್ಟ್ ನೀಡಲಾಗಿದೆ. ಅಧಿಕಾರ ಪಡೆಯಲು ತಮ್ಮೊಳಗೆ ಪವರ್ ಪಾಲಿಟಿಕ್ಸ್ ಜೋರಾಗಿ ಕೇಳಿ ಬರ್ತಾ ಇದೆ.
ತಮ್ಮೊಳಗಡೆನೆ ಸರಿ ಇಲ್ಲ ಯಾವುದು ಅನ್ನೋದು ಇಲ್ಲಿ ತಿಳಿದು ಬರ್ತಾ ಇದೆ. ಇನ್ನು ನಮ್ಮ ಹೆಸರು ಪದೇ ಪದೇ ತರ್ತಿದ್ದಾರೆ ಅಂತ ಸಚಿವರು ಕೂಡ ಆರೋಪಿಸ್ತಾ ಇದ್ದಾರೆ. ಪವರ್ ಪಾಲಿಟಿಕ್ಸ್ ಗುದ್ದಾಟ ಜೋರಾಗಿ ಕೇಳಿ ಬರ್ತಾ ಇದ್ದು, ಅಧಿಕಾರ ಪಡೆಯಲು ತಮ್ಮೊಳಗಡೆನೆ ಗುದ್ದಾಟಗಳು ಶುರುವಾಗಿದೆ. ಇನ್ನು ಸಾರ್ವಜನಿಕ ಜೀವನ ಕಷ್ಟ, ಲೀಡರ್ಸ್ ಸಿ ಡಿ ಟೀಮ್ಗೆ ಪ್ರಭಾವಿ ಸಚಿವರಿಂದಲೇ ಸಪೋರ್ಟ್ ನೀಡಲಾಗ್ತಾ ಇದೆ. ಇನ್ನು ಅಧಿಕಾರ ಪಡೆಯಲು ತಮ್ಮೊಳಗಡೆನೆ ಮುಸುಕಿನ ಗುದ್ದಾಟ ಜೋರಾಗಿ ಕೇಳಿ ಬರ್ತಾ ಇದೆ. ಇನ್ನು ದೆಹಲಿ ರೀಚ್ ಆಯ್ತು ಡರ್ಟಿ ಸಿಡಿ ಕಹಾನಿ. ರಾಜ್ಯ ರಾಜಕೀಯದ ಡರ್ಟಿ ಸಿಡಿ ಕಹಾನಿ ದೆಹಲಿಗೂ ರೀಚ್ ಆಗಿದೆ. ಈಗ ವಿಷಯ ಕೇಳಿ ಹೈಕಮಾಂಡ್ ನಾಯಕರೇ ಒಂದು ಕ್ಷಣ ದಂಗಾಗಿದ್ದಾರೆ, ಶಾಕ್ ಆಗಿದ್ದಾರೆ ಹೈಕಮಾಂಡ್ ನಾಯಕರು. ಹೈಕಮಾಂಡ್ ಮುಂದೆ ಸಿಡಿ ವಿಚಾರ ಪ್ರಸ್ತಾಪಿಸುತ್ತಿದ್ದಂತೆ ವಿಷಯ ಕೇಳಿದ ತಕ್ಷಣ ಹೈಕಮಾಂಡ್ ನಾಯಕರು ಒಂದು ಕಡೆ ಶಾಕ್ಗೆ ಒಳಗಾಗಿದ್ದಾರೆ. ಯಾರ ಪ್ರಭಾವಿ ಸಚಿವ ಹಾಗಾದ್ರೆ, ಯಾರ್ದು ಆ ಸಿಡಿ ಅನ್ನೋ ಒಂದು ವಿಚಾರಕ್ಕೀಗ ಶಾಕ್ ಆಗಿದ್ದಾರೆ ಹೈಕಮಾಂಡ್. ಡರ್ಟಿ ಟೀಮ್ ಹಿಂದೆ ನಮ್ಮ ಪಕ್ಷದವರೇ ಇದ್ದಾರಾ? ಈ ಟೀಮ್ ಮೂರು ತಿಂಗಳಿನಿಂದ ಆಕ್ಟಿವ್ ಆಗಿದೆ, ಸೂಕ್ತ ಕ್ರಮದ ಭರವಸೆ ನೀಡಿದ್ದಾರೆ ಹೈಕಮಾಂಡ್. ಇನ್ನು ದೆಹಲಿ ಅಂಗಳಕ್ಕೂ ಕೂಡ ತಲುಪಿದ ಈ ಒಂದು ಡರ್ಟಿ ಪಾಲಿಟಿಕ್ಸ್ ಸಿಡಿ ವಿಚಾರ ಪ್ರಸ್ತಾಪಿಸುತ್ತಿದ್ದಂತೆ ಹೈಕಮಾಂಡ್ ನಾಯಕರು ಒಂದು ಕಡೆ ದಂಗಾಗಿದ್ದಾರೆ. ಪವರ್ ಫೈಟ್, ಮುಸುಕಿನ ಗುದ್ದಾಟ ಆಗಾಗ ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಾನೆ ಇತ್ತು. ಪದೇ ಪದೇ ತರ್ತಿದ್ದಾರೆ ಸಚಿವರ ಸಚಿವರು ಕೂಡ ಆರೋಪಿಸಿದ್ದಾರೆ ಈ ಒಂದು ಡರ್ಟಿ ಪಾಲಿಟಿಕ್ಸ್ ಬಗ್ಗೆ. ಈಗ ಇದು ದೆಹಲಿವರೆಗೂ ಕೂಡ ರೀಚ್ ಆಗಿದ್ದು, ಈ ವಿಷಯವನ್ನ ಕೇಳಿದ ಹೈಕಮಾಂಡ್ ಒಂದು ಕಡೆ ಶಾಕ್ ಆಗಿದ್ದಾರೆ. ಹೈಕಮಾಂಡ್ ಮುಂದೆ ಸಿಡಿ ವಿಚಾರ ಪ್ರಸ್ತಾಪವಾಗುತ್ತಿದ್ದಂತೆ ಡರ್ಟಿ ಟೀಮ್ ಹಿಂದೆ ನಮ್ಮ ಪಕ್ಷದವರೇ ಇದ್ದಾರಾ, ಈ ಟೀಮ್ ಮೂರು ತಿಂಗಳಿಂದ ಆಕ್ಟಿವ್ ಆಗಿದೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ.